ಹಲೋ ಹಾಯ್ ನಮಸ್ಕಾರ ಕರ್ನಾಟಕ, ನನ್ನ ಹೆಸರು Dolly Guru ಅಂತ. ನನ್ನ ನಿಜ ಜೀವನದ ಒಂದು ವಿಟಿ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್ ನೋಡ್ಕೊಂಡು ಬರೋಣ. ಸುಮಾರು ಎರಡು ಗಂಟೆ ರಾತ್ರಿಗೆ ಎದ್ದು ಬ್ಯಾಟ್ರಿ ಉಜ್ಜೋರಿ ಎತ್ಕೊಂಡು ಕೆಲಸದ ಬಟ್ಟೆ ಹಾಕೊಂಡು ಕೆಲಸಕ್ಕೆ ಹೋಗ್ತೀವಿ. ಒಂದು ಹೇಳ್ಬೇಕು ಅಂದರೆ ಫ್ರೆಂಡ್ಸ್, ನಮ್ಮ ಮಾವ ಒಂದೆರಡು ಗಂಟೆ ಫೋನ್ ಮಾಡ್ತಾರೆ. ಅದು ನನ್ನೊಬ್ಬನಿಗೆ ಅಲ್ಲ, ಒಂದು ಹದಿನೆಂಟು ಜನಕ್ಕೆ ಫೋನ್ ಮಾಡ್ತಾರೆ. ಹದಿನೆಂಟು ಜನನೂ ಒಟ್ಟಿಗೆ ಒಂದೇ ತಾವು ಸೇರ್ತೀವಿ. ಉಜ್ಜೋರಿ ಮಸ್ತ್ಬಿಟ್ಟು ಎಲ್ಲ ಲೇಬರ್ಸು ಬಂದಿದ್ರು, ನೋಡ್ತಿರ್ಬೋದು ಎಲ್ಲ ಬಂದಿದ್ದಾರೆ. ಅಂತೂ ಇಂತೂ ಗಾಡಿ ಎತ್ಕೊಂಡು ಹೊಂಟ್ವು. ಏನು ಸಿಕ್ಕಾಪಟ್ಟೆ ಚಳಿ ಬೇರೆ ಹಿಡಿತಾದ, ಮುಖಕ್ಕೆಲ್ಲ ಸ್ಕಾಪೆಲ್ಲ ಮುದ್ರಕೊಂಡು ಹೋಯ್ತಾಮಿ. ಹಾಗಾದ್ರೂ ಸಿಕ್ಕಾಪಟ್ಟೆ ಚಳಿ. ಬಂದ ತಕ್ಷಣ ಒಂದು ಒಳ್ಳೆ ಕೆಲಸ ಮಾಡಿದ್ವು. ಆ ಒಳ್ಳೆ ಕೆಲಸ ಏನಪ್ಪ ಅಂತಂದರೆ ಗಾಡಿಗಳನ್ನೆಲ್ಲ ಪಾರ್ಕಿಂಗ್ ಹಾಕಿದ್ವು. ಗಂಧದ ಕಡ್ಡಿ ತಗೊಂಡು ಗದೆ ಪೂಜೆ ಮಾಡ್ಬಿಟ್ಟು ಪ್ರಸಾದ ಕೊಟ್ಟರು. ಚಕ್ಲಿನ ನಿಪ್ಪೇಟ್ನವ. ಇವತ್ತು ಪಟೇಲಣ್ಣ ಮಗಳದು ಉಡ್ತಾ ಬೈತು. ಎಂತ ಸ್ವೀಟ್ ತಂದ್ರ ಅಂತಂದ್ರ ಬೂಂದಿನೇ ತಂದ್ಬಿಟ್ರ. ಇವರೇ ನೋಡಿ ಬೂಂದಿ ಕೊಟ್ಟಿದ್ದು.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ನನಗಂತೂ ಒಂದೊಳ್ಳೆ ಗುಡ್ ನ್ಯೂಸ್ ಬತ್ತು, ನೀವೇ ನೋಡಿ ಫ್ರೆಂಡ್ಸ್. ಬನ್ನಿ ಬನ್ನಿ ಟೀ ಬತ್ತ. ನನಗಂತೂ ಟೀ ಅಂದ್ರ ಸಿಕ್ಕಾಪಟ್ಟೆ ಇಷ್ಟ. ಅದಾಗ ಮೂರ್ನಾಲ್ಕು ಗ್ಲಾಸ್ ಆಗದ ಕುಡ್ದಾಕ್ಬಿಟ್ಟೆ ಅದಾಗ. ಎಲ್ಲ ನಮ್ಮ ಲೇಬರ್ಸು ಟೀ ಕುಡಿತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು ಫ್ರೆಂಡ್ಸ್. ಅಂತೂ ಇಂತೂ ಬೆಳ್ಕರಿತು ಅತ್ತಾಗ ಬ್ಯಾಟ್ರಿ ಎತ್ಕೊಂಡು ಅತ್ತಾಗ ಜೋಬಳಕ್ ಹಾಕಂದು ಕಂತಲೆಕ್ಕ ಅಂದ್ಬಿಟ್ಟು ಎಲ್ಲ ನುಗ್ಕೊಂಡು ಹೋಯ್ತಕ್ ಹೋತಾರ ಅತ್ತಾಗ. ನಾನು ಬೇರೆ ಬಂದದಾಗ ಬರ್ದದಾಗ ಅತ್ತಾಗ ತರ್ಕ ಹೋಯ್ತವನೆ ಅತ್ತಾಗ. ನೋಡಿ ಫ್ರೆಂಡ್ಸ್, ಇವರು ನಮ್ಮ ಆಲೈ ಮಾವ ಅಂತ ಎಷ್ಟು ಸಖತ್ತಾಗಿದ್ದಾರೆ. ಒಂದು ಫಿಲಮ್ಲಿ ಇವರು ಒಂದು ಸೀನ್ ಮಾಡಿದ್ದಾರೆ, ಯಾವ ಫಿಲಮು ಅಂತ ಕಮೆಂಟ್ ಮಾಡಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ನಮ್ಮ ಪಟೇಲಣ್ಣ ಎರಡು ಗಂಟೆ ಟೈಮು ಒಂದು ಸಾಂಗ್ ಪ್ರಾಕ್ಟೀಸ್ ಮಾಡಿ ಒಂದು ಸಾಂಗ್ ಹೇಳ್ತಾರೆ, ಕೇಳಿ ಫ್ರೆಂಡ್ಸ್.
ಕರಿ ಕೋತಿ ಬೆಳ್ಳಿ ಕೋತಿ ಕಡ್ದಾಡ್ತಿತ್ತು, ಹಳೆ ಜೊಟ್ಟು ನೆಗದಾಡ್ತಿತ್ತು.
ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ಇವನು ನನ್ನ ಬಾಮ ಇದ್ದ, ಅವನು ಪಟೇಲಣ್ಣ. ಅವನು ಕಂತ ಆಗದ ಅಂತ, ಅವನು ಕಂತ ಆಗಿಲ್ಲ ಅಂತ. ನೋಡಿ ಫ್ರೆಂಡ್ಸ್ ಹೆಂಗೆ ಜಗಳ ಆಡ್ತವ್ರೆ.
ಯಾನ ಏ ವ ನಮ್ ನಮ್ಮ ಗೂಳಿ ಮಾವ ಹೋದ ನಮ್ ಗೂಳಿ ಅಪ್ಪಾಜಿ.
ಏನ ಗೂಳಿ ಅಪ್ಪಾಜಿ, ಗೂಳಿ ಅಪ್ಪಾಜಿ.
ಹಾ, ಅವನೇ ಹೋದ್ಮೇಲೆ ಇನ್ನೇನ?
ಹಾ, ಎತ್ತರ್ಲ ಮ್ಯಾಕ
ಏ ಅದೇ ಕೇಳ್ಬೇಕು. ಓ, ಆ ಏಳು ಒಳೆ ಹಿಡ್ಕೊ ಕಾಂತ ಆಗಲ್ಲ ನಿನ್ ಮಕ್ಕನ. ನಾನು ಮೂರ್ ಒಳೆ ಹಿಡ್ಕೊ ಹೋಯ್ತವ್ನೆ.
ಯಾರ್ದ ಇರೋಳೆ ಒಂದು ಆಗಿರೋದು?
ಆ ನಮ್ ಶಿವದ.
ಹಾ, ನಾನು ಏಳು ಆದ್ರೆ ಅವನಿಗೆ ಮುಂದ್ಗೆ ಹೋಯ್ತು ತಗೊಂಡ್ ಕಟ್ಟು. ಅವ್ವ, ನಾಟಕ ನಾಟಕ ಆಡ್ತಾನ ನಾಟಕ.
ನೋಡಿ ಫ್ರೆಂಡ್ಸ್, ಹಳ್ಳಿ ಜೀವನ ಇಷ್ಟು ಈಸಿ ಅಂತೀರಾ, ಹಳ್ಳಿ ಜೀವನ ಹೆಂಗೈತೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವರೇ ನಮ್ಮ ಮಾವ. ಎರಡು ಗಂಟೆಗೆ ಇವರೇ ಫೋನ್ ಮಾಡೋದು. ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ ನನಗೆ, ನನ್ನ ಮಗಳು ನಿಂಗೆ, ನನ್ನ ಮಗಳು ನಿಂಗೆ ಅಂದ್ಬಿಟ್ಟು. ಇವಾಗ ಎರಡು ಗಂಡು ಮಕ್ಕಳೇ ಇದ್ದಿದ್ರೆ ಕೊಡ್ತಾ ಇದ್ರಂತೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಆದರೂ ನಮ್ಮ ಮಾವನ ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ.
ಮುದ್ದೆ ನುಂಗೋ ಮಾವ, ನೀನೇ ನನ್ನ ಜೀವ.
ನೋಡ್ಬೋದು ಫ್ರೆಂಡ್ಸ್, ನಮ್ಮ ಲೇಬರ್ಸ್ಗಳೆಲ್ಲ ಯಾವ ಥರ ಕೆಲಸ ಮಾಡ್ತಾರೆ ಅಂತ ನೀವೇ ನೋಡಿ. ಅಂತೂ ಇಂತೂ ಕಂತ ತರ್ದ್ಬಿಟ್ಟು ಕಬ್ಬು ಕಟ್ಟಾಗ ಕೂತ್ಕೊಂಡೆ ಆತಾಗ.
Congratulation brother.
ನಮ್ಮ ಜೀವನ ಎತ್ತಿನ ಗಾಡಿ ಹೊಡಿತಿದ್ದ, ಕೊಡೋಣ ಆತಾಗ ನಾನು ಹೊಡಿತೀನಿ ಎತ್ತಿನ ಗಾಡಿ ಅಂತ ಅಂದ್ಬಿಟ್ಟು ಇಸ್ಕೊಂಡೆ ಆತಾಗ. ಅಂತೂ ಇಂತೂ ಕಬ್ಬು ತುಂಬಾಕ ಸ್ಟಾರ್ಟ್ ಮಾಡಿದ್ಮು ಆತಾಗ. ನೋಡ್ತಾ ಇರ್ಬೋದು ಆತಾಗ ಇವಾಗ ಅರ್ಧ ರೋಪ್ ಆಯಿತು. ನಾನು ಕಂತ ಇಸ್ಕೊಂಡು ನೆಸಿತಾ ಇದ್ದೆ, ನೋಡ್ಬೋದು ಫ್ರೆಂಡ್ಸ್ ನೀವು. ನಾನು ಕಂತ ನೆಸಿತಾ ಇದ್ದೆ, ನೋಡಗಂಟು ನೋಡ್ದ ನನ್ನ ಬಾಮ ಇದ್ದ. ನಾನು ಅವನಿಕ ಬೋ ತಲೆ ಕೆಡ್ಸ್ಬಿಡ ಅಂದ್ಬಿಟ್ಟು ಬಂದಾತಾಗ. ನಾನು ನನ್ನ ಬಾಮ ಇದ್ನು ಜೋಸ್ಲಿ ಆತಾಗ ತೂದು ತೂದು ನೆಸ್ಬಿಟ್ಟು ಮಾತಾಗ. ಅಂತೂ ಇಂತೂ ಲೋಡ್ನ ತಗ ತುಂಬಿಟ್ಟು ಕೊನೆಗೆ ಹೋತಾಗ. ಇನ್ನೇನ ಕೆಲಸ ಮುಗೀತು. ಅಲ್ಲಿರೋರಿಗೆಲ್ಲ ಚಿಕ್ಕಪ್ಪ ಮಾವನವ್ರಿಗೆ ಟಾಟೆಗೆ ಹೋಗ್ಬಿಟ್ಟು ಹೋತಾಗ. ನಾನು ನನ್ನ ಬಾಮ ಇದ್ನು ಒಯ್ತಾ ಇದ್ ಮೋತಾಗ ಮನೆಗೆ. ನೋಡ್ಬೋದು, ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ್ಬಿಟ್ವು. ಬಂದೇಟಿ ಒಂದು ಒಳ್ಳೆ ಕೆಲಸ ಮಾಡ್ದು, ಕೈಕಾಲು ಮುಖ ತೊಳ್ಕೊಂಡು ನಾಷ್ಟ ಮಾಡ್ಕೊಂಡು ಬಂದೆ ಆತಾಗ ಗದ್ದೆ ಸೈಡು. ಒಂದು ಹೇಳ್ಬೇಕು ಅಂದರೆ ಫ್ರೆಂಡ್ಸ್, ನಮ್ಮ ಕರ್ನಾಟಕ ಅಲ್ಲ, ನಮ್ಮ ಭಾರತದಲ್ಲೇ ನಮ್ಮ ಊರಲ್ಲಿ ಒಂದು ಒಳ್ಳೆ ಗಾಳಿ, ಒಂದು ಒಳ್ಳೆ ನೇಚರು, ಚಾಮರಾಜನಗರನೂ ಒಂದಾಗಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ ಅಂತ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ. I love you Karnataka.